ರೈತ ಬಾಂಧವ್ರೆ, ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ರೀ. ನನಗೆಲ್ಲ ತಿಳಿದು ಬಂದೈತಿ ಅಂತ ಹೇಳಿ ವಿಡಿಯೋ ಮುಂದೆ ಓಡ್ಸಾಕ್ ಹೋಗ್ಬೇಡ್ರಿ. ನೀವು ಏನಾರ ಈ mekke jola ಬಗ್ಗೆ ತಿಳ್ಕೊಬೇಕಾಗಿತ್ತು, ಏನಾರ ಒಂದು ಸ್ವಲ್ಪ ಮುಂದೆ ಹೋಗಬೇಕಾಗಿತ್ತು, ನಾ ಹೆಮ್ಮೆ ರೈತ ಅನ್ನೋದು ಹೇಳಬೇಕಾಗಿತ್ತಂದ್ರೆ ವಿಡಿಯೋ ಪೂರ್ತಿಯಾಗಿ ನೋಡ್ರಿ, ನಿಮಗೆ ಏನಾರ ಸ್ವಲ್ಪ ಐಡಿಯಾ ಬರ್ತೈತ್ರಿ. ಪಟಕನ ಅದನ್ನು ಮುಂದೆ ಸರಿಸಿ ಮುಂದೆ ನನಗೆ ಕಾಲ್ ಮಾಡಕ್ಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ರೈತಕ್ಕೆ ಮಾಡ್ತಾನನ್ನವರ ಪೂರಾ ವಿಡಿಯೋ ನೋಡಿ ಇದ್ರಾಗ ಒಂದು ತಿಂಗಳೊಳಗೆ ಏನೇನು ನಡೆದೈತೆ ಅನ್ನೋದು ನೀವು ನೋಡ್ಕೊಳ್ರಿ ರೈತ ಬಾಂಧವ್ರಿ. ಸ್ಕಿಪ್ ಮಾಡಬೇಡ್ರಿ, ಮುಂದೆ ಹೋಗ್ಬೇಡ್ರಿ, ಪೂರಾ ವಿಡಿಯೋ ನೋಡ್ರಿ. ಹಾಯ್ ಫ್ರೆಂಡ್ಸ್, ಗೊಂಜಾಳ ಹೇಗೆ ಬಿತ್ತನೆ ಮಾಡಬೇಕು ಅನ್ನೋದ ನೀವು ಮೂರನೇ ಭಾಗ ತನಕ ನೋಡಿರಿ. ಇವತ್ತಿಗೆ ನಾಲ್ಕನೇ ಭಾಗದಾಗ ನಾ ಏನೇನು ಮಾಡ್ತೀನಿ, ಏನೇನು ಕಷ್ಟಗಳು ಬಂದವು, ಏನೇನು ಪ್ರಾಬ್ಲಮ್ ಆಗೈತೆ ಅನ್ನೋದು ಈ ನಾಲ್ಕನೇ ಭಾಗದಾಗ ಹೇಳ್ಕೊಡ್ತೀನಿ ರೀ. ಈ ಮೂರನೇ ಭಾಗ ತನಕ ನೋಡಿದ್ದ ಒಂದನೇ ಭಾಗದಾಗ ನೀವು ಬಿತ್ತನೆ ಅಂತೂ ನೋಡಿರಿ. ಎರಡನೇ ಭಾಗದಾಗ ನಾ ಕೀಡಿ ಔಷಧಿ ಹೆಂಗೆ ಬಡ್ಕೊಂಡು ನನ್ನ ಗೊಂಜಾಳ ಹೆಂಗಿತ್ತು ಹೆಂಗೆ ಅನ್ನೋದು ಅದನ್ನು ತೋರ್ಸೇನ್ರಿ. ಮೂರನೇ ಭಾಗದಾಗ ಯೂರಿಯಾ ಹ್ಯಾಗೆ ಕೊಡಬೇಕು, ಮತ್ತು ನಾ ಮಾಡಿದ ಯಂತ್ರದಿಂದ ಹ್ಯಾಗೆ ಕೊಡಬೇಕು, ಮತ್ತು ಮನುಷ್ಯರಿಂದ ಹೆಂಗೆ ಕೊಡಬೇಕು ಅಂತ ಕ್ಲಿಯರ್ ನಿಮಗೆ ತೋರ್ಸೇನ್ರಿ. ಇವತ್ತಿಗೆ ನಾಲ್ಕನೇ ಭಾಗದಾಗ ಅಂದ್ರೆ ಪೂರಾ ಒಂದು ತಿಂಗಳದಾಗ ನಾ ಏನೇನು ಕೆಲಸ ಮಾಡ್ಕೊಂಡು ಅನ್ನೋದು ಈ ವಿಡಿಯೋ ತೋರಿಸ್ಕೊಡ್ತೀನಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರಿ. ಯಾಕೆ ಲೇಟ್ ಮಾಡ್ತಾ ಶುರು ಮಾಡೋಣ ಬರ್ರಿ. ನಾ ಇಳುವರಿ ತಕ್ಕೋಕ್ಕಿಂತ ನನ್ನ ಹೊಲದಾಗ ಏನೇನು ಕಷ್ಟಗಳು ಬರ್ತಾವು, ಏನೇನು ರಿಮಾರ್ಕ್ ಆಗಿರ್ತೈತಿ, ನೀವು ಏನು ತಪ್ಪು ಮಾಡಬಾರ್ದು, ನನ್ನ ಜೋಡಿ ಏನು ತಪ್ಪು ನಡೆದೈತಿ ಅದನ್ನು ನಿಮಗೆ ತೋರಿಸ್ತಿರ್ತೇನೆ ರೀ. ಅದನ್ನು ನೀವು ಸುಧಾರಿಸ್ಕೊಂಡ ನಿಮ್ಮ ಬೆಳೆ ಚಂದಂಗಿ ಬೆಳೆಸ್ಕೊಂಡ sir Wali village life Kannada vlog ನೋಡಿ ನನ್ನ ಬೆಳೆ ಇಷ್ಟು ಚಂದಂಗಿ ಬಂದೈತಿ ಅನ್ನೋದು ನನಗೆ ಹೆಮ್ಮೆ ರೀ. ನಾ ಬೆಳೆಸೇನನ್ನು ಹೆಮ್ಮೆ ನನಗಿಲ್ರಿ. ನಾ ಎಲ್ಲ ಮಾಡಿ ನಿಮಗೆ ತೋರಿಸ್ತಿರ್ತನೋ ಆ ಥರ ಬಂದು ಇಳುವರಿ ನಾ ತಕ್ಕೋತಿರ್ತೇನೆ ರೀ. ನಿಮಗೆ ಏನಾರ ಅಂಥದ ಪ್ರಾಬ್ಲಮ್ ಬಂದ್ರೆ ನೀವು ಇದನ್ನು ನೋಡ್ಕೊಂಡು ತಿಳ್ಕೊಂಡು ನೀವು ಮಾಡ್ಕೋಬಹುದ್ರಿ. ಯಾಕಂದ್ರೆ ನನಗೆ 24 ತಾಸು ಕಂಟಿನ್ಯೂ ಮಳೆ ಬಡಿತ್ರಿ. 3 ದಿವಸ ಕಂಟಿನ್ಯೂ ಮಳೆ ಬಡಿದ್ರಿಂದ ನನ್ನ ಗೊಂಜಾಳ ಎದ್ದು ಬರಲಿಲ್ಲ. ಎದ್ದು ಬತ್ತು, ಆದ್ರೆ ಫುಲ್ ಕೆಂಪು ಹಿಡಿತು, ಪೂರ ನೀರು ಹಿಡಿತು. ಗೊಂಜಾಳ ಒಂದು ತಿಂಗಳು ಗೊಂಜಾಳ ಇಲ್ಲಾಗಿತ್ತು ರೀ. ಅದಕ್ಕೆ ನಾ ಏನೇನೋ ಮಾಡಿ ನೋಡ್ನಿ, ಆಗಲಿಲ್ಲ. ಲಾಸ್ಟ್ ಯೂರಿಯಾ ಕೊಟ್ನಿ, ಯೂರಿಯಾಕನು ಅದು ಹಣಿಲಿಲ್ರಿ. ಹಿಂಗಾಗಿ ನಾನು ನಾಲ್ಕನೇ ಭಾಗದಾಗ ನಿಮಗೆ ತೋರ್ಸಾಕತ್ತನು. ನಾ ಏನು ಮಾಡಿನಿ ಅಂದ್ರೆ ಅದಕ್ಕೆ ಮೈಕ್ರೋ ನ್ಯೂಟ್ರಂಟ 19 19, ಒಂದು ಕೀಡಿ ಔಷಧ, ಹತ್ತರ ಜೋಡಿ ಒಂದು ಅಂಟ, ಇವನ್ನ ಮೂರು ತಂದ ಮೈಕ್ರೋ ನ್ಯೂಟ್ರಂಟ್ ಏನು ತಂದಿನಿ ಅಂದ್ರೆ ಜಿಂಕ, ಬೋರಾನ, ಮ್ಯಾಗ್ನೇಷಿಯಮ ಇದ್ದದ ಮೈಕ್ರೋ ನ್ಯೂಟ್ರಂಟ ಅರ್ಧ ಕೆಜಿ ತಂದೇನ್ರಿ. 19 19 1 ಕೆಜಿ, ಮತ್ತು ಕೀಡಿ ಔಷಧ 12 ಡಬ್ಬೆ ಆಗುವಂಗ 100 ಗ್ರಾಮ್ದ ತಂದಿನ್ರಿ. ಇವೆಲ್ಲ ಮಿಕ್ಸ್ ಮಾಡಿ ಸರಿಯಾಗಿ ಸಿಂಪಡಣೆ ಮಾಡಿನಿ. ಸಿಂಪಡಣೆ ಮಾಡಿದ ಬಳಿಕ ಅವಾಗ ನನಗೆ ಗೊಂಜಾಳ ಮೆಕ್ಕೆಜೋಳ ಏನು ಮಾಡ್ತ್ರಿ ತಿರುಗಿತ್ರಿ ಅದು. ಇಲ್ಲಂದ್ರೆ ನಾನು ಇಳುವರಿನೂ ಕೊಡ್ತಿರ್ಕಿಲ್ಲ. ನಂದು 2000 ರೂಪಾಯಿ ಕೊಟ್ಟ ಪಾಕೆಟ್ ತಂದ ಗೊಂಜಾಳ ಎಲ್ಲ ವೇಸ್ಟ್ ಆಗ್ತಿತ್ತು. ಆದರೆ ಇದನ್ನು ಹಾಕಿದ ಬಳಿಕ ಗೊಂಜಾಳ ಏನಾಗೈತ್ರಿ, ಈಗ ಕ್ಲಿಯರ್ ತನ್ನ ಮರು ಜನ್ಮ ತಗೊಂಡ ಫಸ್ಟ್ ಕ್ಲಾಸ್ ಹಸಿರಾಗೈತ್ರಿ. ಪೈಲ ನನಗೆ ಗೊಂಜಾಳ ಹೆಂಗಾಗಿತ್ತು ಮಳಿ ಬಂದ ಅದ್ರ ಮೇಲೆ ನಾವು ಔಷಧ ಮಾಡಿದ ಬಳಿಕ ನನಗೆ ಗೊಂಜಾಳ ಹೆಂಗೆ ಬಂದು ಅಂತ ಅನ್ನೋದ ಇದನ್ನ ನಿಮಗೆ ತೋರಿಸ್ತನು, ಸರಿಯಾಗಿ ಇದನ್ನು ನೋಡ್ಕೊಡ್ರಿ. ಇಲ್ಲಿ ನೋಡ್ರಿ ರೈತ ಬಾಂಧವ್ರೆ, ಇದೆಲ್ಲ ಸುಟ್ಟಂಗಾಗೈತಿ, ಪೂರಾ ನೀರು ಹತ್ತಿ ಎಲಿ ಎಲ್ಲ ಪಿಂಕ್ ಕಲರ್ ಆಗ್ಯಾವು, ಹಳದಿ ಕಲರ್ ಬಂದೈತಿ. ಗೊಂಜಾಳ ಬೆಳ್ಯಾಕ ಏನೂ ಆಸ್ಪದ ಇಲ್ಲ, ಪೂರಾ ನೀರು ಹತ್ತಿ ಈ ರೀತಿ ಆಗೈತ್ರಿ ಹೊಲ ತುಂಬ. ಹೊಲ ತುಂಬ ಆದದ್ ನೀವು ನೋಡಾಕತ್ತೀರಿ. ಇದನ್ನೆಲ್ಲ ಔಷಧ ಮಾಡ್ಕೊಂಡ್ ಬಳಕ ಈಗ ಹೆಂಗಾಗೈತಿ ನೋಡ್ರಿ. ಇದನ್ನು ನೋಡ್ರಿ ಹೆಂಗೈತಿ, ಫಸ್ಟ್ ಕ್ಲಾಸ್ ಹಸಿರಾಗೈತಿ ನೋಡ್ರಿ. ಇಲ್ಲಿ ಹೊಲ ತುಂಬ ಕ್ಲೀರ್ ಕಟ್ ಆಗೈತಿ. ನನಗಂತೂ ಖುಷಿ ಆಗೈತಿ. ನಾ ಹಾಕಿದಂಥ ಔಷಧಿ ಕ್ಲೀರ್ ವರ್ಕೌಟ್ ಮಾಡೈತ್ರಿ. ನಿಮಗೆಲ್ಲರ ಹಂಗೆ ಏನಾರ ಪರ್ಸಂಗ್ ಬಂದಿರ, ನಿಮಗೆಲ್ಲರ ಪ್ರಾಬ್ಲಮ್ ಆಗಿರ, ನಿಮ್ಗೆ ಗೊಂಜಾಳ ಈ ರೀತಿಯಲ್ಲೇ ನೀರು ಹಿಡ್ದಂಗೆ ಆಗಿರ, ನಾ ಹೇಳಿದಂಥ ಔಷಧಿ ಹೋಗಿ ತಂದ ನೀವು ಸರಿಯಾಗಿ ಸಿಂಪಡಣೆ ಮಾಡಿದಂಗಾರ ಫಸ್ಟ್ ಕ್ಲಾಸ್ ಗೊಂಜಾಳ ವಾಪಸ್ ಬರ್ತೈತ್ರಿ, ಮತ್ತು ನಮಗೆ ಖುಷಿನೂ ಕೊಡ್ತೈತಿ. ಈ ರೀತಿ ಔಷಧ ಮಾಡ್ಕೊಂಡ್ರೆ ಅಂದ್ರೆ ಫಸ್ಟ್ ಕ್ಲಾಸ್ ಈ ರೀತಿ ಗೊಂಜಾಳ ಬರ್ತೈತ್ರಿ ರೈತ ಬಾಂಧವ್ರೆ. ಹೆಂಗಿದ್ದ ಗೊಂಜಾಳ ಹೆಂಗಾತು ನಾ ಔಷಧ ಕೊಟ್ಟ ಬಳಕ ಅನ್ನೋದ ನೀವು ಪೂರಾ ಕ್ಲಿಯರ್ ಆಗಿ ನೋಡ್ರಿ. ಏನಾರ ಪ್ರಾಬ್ಲಮ್ ಇದ್ರೆ ನೀವು ಮಾಡ್ಕೊಳ್ರಿ. ಈಗ ಕರೆಕ್ಟಾಗಿ ಒಂದು ದಿವ್ಸ ಹಿಂದ ಒಂದು ದಿವ್ಸ ಮುಂದ, ಒಂದು ದಿವ್ಸ ಹಿಂದ ಒಂದು ದಿವ್ಸ ಮುಂದ ಈಗ ಕರೆಕ್ಟಾಗಿ ನಾ ಎಡಿ ಕುಂಟಿ ಮಾಡತ್ತನ್ರಿ. ಈ ಎಡಿ ಕುಂಟಿ ಮಾಡೋದ್ರಿಂದ ನಮ್ಮ ಮಣ್ಣ ಕ್ಲಿಯರ ಹೊಸಾದಾಗ್ತತ್ರಿ. ಮಳಿ ಬಂದ ಬಡದು ಪೂರ ಬಿಗದಿರ್ತತಿ, ಈಗ ಸದ್ದು ಕರೆಕ್ಟ ಹೊಸಾದಾಗ್ತತಿ. ಎರಡನೇದ್ರಿ ಕರೆಕ್ಟ ಸ್ವಲ್ಪ ಬಡ್ಡಿಗೆ ಬೀಳ್ತೈತಿ, ಗೊಂಜಾಳ ಬಡ್ಡಿಗೆ ಬಿತ್ತಂದ್ರೆ ಹೊಸ ಮಣ್ಣಾಗ್ತತ್ರಿ. ಮೂರನೇದೇನ್ರಿ, ಅಚಾನಕ್ ಬೇರ್ ಗಂಟು ಗೌದಿತ್ತು ಅಂದ್ರೆ ಅದು ಬೇರ್ ಹರ್ಕೋತತಿ ಮತ್ತು ಹೊಸಾದ ಬೇರ ಉತ್ಪತ್ತಿ ಆಗ್ತತ್ರಿ. ಮತ್ತು ಏನರ ಕಸ ಕಡ್ಡಿ ಇತ್ತಂದ್ರೆ, ಏನರ ನಮ್ಮ ಹೊಲ ಕಸ ಆಗಿತ್ತಂದ್ರೆ ಅದು ಸ್ವಲ್ಪ ಕ್ಲಿಯರ್ ಆಗ್ತತ್ರಿ. ಏನರ ಸ್ವಲ್ಪ ಪಾಟ್ನ್ಯಾಗ ಕಸ ಬಂದ್ರೆ ತಕ್ಕೋಬಹುದ್ರಿ. ಈ ರೀತಿ ಎರಡು ಸಲ ನಾವು ಎಡಿಗುಂಟಿ ಅಚಾನಕ್ ನಾವು ಮಾಡ್ದಂಗಾರ ತಿಂಗಳೊಳಗೆ ನಮ್ಮ ಗೊಂಜಾಳ ಫಸ್ಟ್ ಕ್ಲಾಸ್ ಎದ್ದು ಬರ್ತತ್ರಿ ಮತ್ತು ಮುಂದೆ ಕೊಡುವಂಥ ಇಳುವರಿಗೆ ಮುಂದಾಗ್ತದ್ರಿ. ಹಿಂಗಾಗಿ ಒಂದು ತಿಂಗಳದಾಗ ನಾ ಈ ಕೆಲಸ ಎಲ್ಲ ಮಾಡ್ಕೊಂಡನ್ರಿ. ಮತ್ತು ಎಡಿಗುಂಟಿ ಮಾಡೋದ್ರಿಂದ ಭಾಳ ಚಲೋ ಐತ್ರಿ. ಎಡಿಗುಂಟಿ ಮಾಡಬೇಕು. ಎಡಿಗುಂಟಿ ಮಾಡಲಿಲ್ಲ ಅಂದ್ರೆ ಫುಲ್ ಬಿಗದು ಬಿಡ್ತೈತಿ, ಅದು ಬೆಳೆದಿಲ್ರಿ. ಹಿಂಗಾಗಿ ಎಡಿಗುಂಟಿ ಮಾಡ್ಬೇಕಾಗತ್ರಿ. ಇಲ್ಲಿ ನೋಡತ್ತೀರಿ ನೀವೆಲ್ಲ ಈಗ ನಾ ಎಡಿಗುಂಟಿ ಹೆಂಗೆ ಮಾಡತ್ತ ನೋಡೋದ ಈ ರೀತಿ ಮಾಡ್ಕೋಬೇಕ್ರಿ. ಇದಕ್ಕೆ ಯೂರಿಯಾನು ಕೊಟ್ಟನೀಗ, ಯೂರಿಯಾ ಕೊಟ್ಟ ಎಡಿಗುಂಟಿ ಮಾಡತ್ತನ್ರಿ. ಈ ನಾಲ್ಕನೇ ಭಾಗದಾಗ ಇಲ್ಲಿ ತನಕ ನೀವು ನೋಡ್ಕೊಂಡ್ರಿ ನಾ ಏನೇನು ಮಾಡೀನಿ, ನನ್ನ ಗೊಂಜಾಳಕ್ಕೆ ಏನೇನು ಪ್ರಾಬ್ಲಮ್ ಬಂದಿತ್ತು ಅದು ನನಗೆ ಬಂದ್ರೆ ನಿಮಗೂ ಬಂದಂಗಾರೆ. ಅಚಾನಕ್ ನಿಮಗೆ ಬಂದಾಗ ಈ ರೀತಿ ಮಾಡ್ಕೋಬೇಕು ಅನ್ನೋ ಸಂಬಂಧ ಈ ನಾಲ್ಕನೇ ಭಾಗದಾಗ ಎಲ್ಲ ಹೇಳ್ಕೊಡತ್ತನ್ರಿ ನಿಮ್ಗೆ. ರೈತಕಿ ಒಳಗೆ ಅಚಾನಕ್ ಹಿಂಗೆ ಆಗುವಾಗ ನಾವು ಪಟ್ನ ಈ ಐಟಮ್ಗಳು ಹೋಗಿ ತಂದ ಕೇಸಿಂದ ನಾವು ಸರಿಯಾಗಿ ಬಡ್ಕೊಂಡಿವಿ ಅಂದ್ರೆ ಸರಿಯಾಗಿ ಎದ್ದು ಬರ್ತೈತ್ರಿ. ಒಮ್ಮೆಮ್ಮೆ ಯೂರಿಯಾ ಮ್ಯಾಲ ಕವರ್ ಆಗ್ತತ್ರಿ.
ಒಮ್ಮೆಮ್ಮೆ ನಾರ್ಮಲ್ ನಾವು ಎಡಿ ಕುಂಟಿ ಮಾಡ್ರೂ ಕ್ಲಿಯರ್ ಆಗ್ತತ್ರಿ. ಒಮ್ಮೆಮ್ಮೆ ಈ ರೀತಿ ಬರ್ತೈತ್ರಿ. ನಾವು ನೀರು ಹಾಸ್ಕೊಂಡು ಬಳಕ ಈ ರೀತಿ ಪೂರಾ ನೀರು ಹತ್ತಿ ಗೊಂಜಾಳ ಎಲ್ಲ ಪ್ರಾಬ್ಲಮ್ ಆತಂದ್ರೆ ಈ ರೀತಿ ಔಷಧಿ ತಂದು ಹೊಡ್ಕೊಂಡು ನಮ್ಮ ಗೊಂಜಾಳ ಸರಿಪಡಿಸ್ಕೋಬೇಕಾಗ್ತತ್ರಿ. ಈ ರೀತಿ ಎಲ್ಲ ನಾಲ್ಕನೇ ಭಾಗ ತನಕ ನಾ ಮಾಡೇನಿ. ಇನ್ನು ಐದನೇ ಭಾಗದಾಗ ಏನು ಮಾಡ್ತಾನೋ ಅನ್ನೋದು ಮುಂದಿನ ತರಾಗ ನಿಮಗೆ ತೋರಿಸ್ಕೊಡ್ತೇನೆ ರೀ. ನಾನು ವಿಡಿಯೋದಾಗ ಕ್ಲಿಯರ್ ಡಿಕ್ಲೇರ್ ಹೇಳ್ಕೊಟ್ಟಿರ್ತೇನೆ ರೀ. ನೀವು ಸರಿಯಾಗಿ ನೋಡ್ಕೊಡ್ರಿ, ಸರಿಯಾಗಿ ನಿಮ್ಮ ಉಳುಮೆ ಮಾಡ್ಕೊಡ್ರಿ, ಗೊಂಜಾಳ ಇಳುವರಿ ನೀವು ತಕ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಈ ವಿಡಿಯೋದಾಗ ಏನಾರ ಸ್ವಲ್ಪ ನಿಮಗೆ ತಿಳಿದು ಬಂದಿತ್ತಂದ್ರೆ ನನ್ನ ವಿಡಿಯೋ ಲೈಕ್ ಮಾಡಿರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ, ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ಆಯ್ತು ರೀ ರೈತ ಬಂದವ್ರೆ, ಹೋಗಿ ಬರೋಣ್ರಿ. ಜೈ ಹಿಂದ್.